ನಾನು ಡಾಕ್ಟರ್ ಅರುಣ್ ಬಿ ಎಸ್, ಹೃದಯ ತಜ್ಞ, ಶ್ರೀ ಜಯದೇವ ಹೃದ್ರೋಗ ಸಂಸ್ಥೆ. Heart attack number one cause of death. ಹೃದಯಾಘಾತ ಕಾಮನ್ ಆಗಿ ಆಗುವಂಥದ್ದು ಕೆಲವೊಂದು ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಇರುತ್ತೆ. ಆ ರೀತಿ ಇದ್ದವ್ರಿಗೆ ಆಗುವಂಥ ಚಾನ್ಸಸ್ ಚಾನ್ಸಸ್ ಜಾಸ್ತಿ. heart ಮೇಂಟೈನ್ ಮಾಡಲಿಕ್ಕೆ ಹೆಲ್ದಿ ಡಯಟ್ ತಗೋಬೇಕು. ಫ್ರೂಟ್ಸ್, ವೆಜಿಟೇಬಲ್ಸ್ ಎಲ್ಲ ಸ್ವಲ್ಪ ಜಾಸ್ತಿ ಇರಬೇಕು. ಈ ಜಂಕ್ ಫುಡ್ ಅಂತ ಏನು ಹೇಳ್ತೀವಿ, ಬೇಕರಿ ಐಟಮ್ಸ್, ಇದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಬೇಕು. ತುಂಬ ಹೆವಿ ಫಿಸಿಕಲ್ ಆಕ್ಟಿವಿಟಿ ಕೂಡ ಹಾರ್ಟಿಗೆ ಒಳ್ಳೇದಲ್ಲ. ಮೆಂಟಲ್ ಸ್ಟ್ರೆಸ್ ಅದು ತುಂಬ ಇಂಪಾರ್ಟೆಂಟ್, heart attack ಆಗಲಿಕ್ಕೆ important risk factor. At least ದಿನಕ್ಕೆ ಏಳರಿಂದ ಎಂಟು ಅವರ್ ಎಂಟು ತಾಸು ನಿದ್ದೆ ಮಾಡಬೇಕು. ಏನೋ ಸಮಸ್ಯೆ ಆಗೋದಕ್ಕಿಂತ ಮುಂಚೆ ತಿಳ್ಕೊಳೋದು ಒಳ್ಳೇದು. ಬೇರೆ ನಾವು ಉಸಿರಾಡ್ಲಿಕ್ಕೆ ತೊಂದರೆ ಅಥವಾ ಸಡನ್ ಆಗಿ ಬೆವರು ತುಂಬಾ ಜಾಸ್ತಿ ಆಗೋದು, ಈ ರೀತಿ ಏನಾದ್ರು ಸಿಂಪ್ಟಮ್ಸ್ ಇದ್ರೆ ಯಾವುದೇ ರೀತಿಯ ನೆಗ್ಲೆಕ್ಟ್ ಮಾಡದೆ ಇಮಿಡಿಯೇಟ್ ಆಗಿ ಹಾಸ್ಪಿಟಲ್, ನಿಯರ್ ಬೈ ಹಾಸ್ಪಿಟಲ್ಗೆ ಹೋಗಿ ಚೆಕಪ್ ಮಾಡಿಸಿ. ಸ್ಟೆಮಿ ಅಂದ್ರೆ ಮೇಜರ್ heart attack ಅಂತ ಕರೀತಾರೆ. ಸೊ ಎರಡು ಮೇಜರ್ heart attack ತರಾನೇ ಅಟ್ಯಾಕ್ ಆಗಿದೆ, ಅಡ್ಮಿಟ್ ಆಗಿ ಅಂದ್ರೆ ಅವ್ರು ಗಾಬರಿ ಆಗಬಾರ್ದು. ಏನ್ ಹೇಳ್ತಾರೆ ಡಾಕ್ಟರ್, ಅದು ಅಡ್ವೈಸ್ ಫಾಲೋ ಮಾಡಿ ಅಡ್ಮಿಟ್ ಆಗಿ ಟ್ರೀಟ್ಮೆಂಟ್ ತಗೊಂಡ್ರೆ ಸಾಕು. ಇದೇನೋ ಮೇಜರ್ ಸರ್ಜರಿ ಇದು ಮಾಡುವಾಗ ಏನೋ ಹೆಚ್ಚು ಕಮ್ಮಿ ಆಗುತ್ತೇನೋ ಅಂತ ತುಂಬಾ ಅದ್ರ ಬಗ್ಗೆ ಭಯ ಬೇಡ. ಒಂದು ಸ್ಮೋಕಿಂಗು ಮತ್ತೆ ಇವಾಗಿನ ಲೈಫ್ ಸ್ಟೈಲು. ಇತ್ತೀಚೆಗೆ ಕೋವಿಡ್ ಆದ್ಮೇಲೆ ಸ್ವಲ್ಪ heart attack ರೇಟ್ಗಳು ಜಾಸ್ತಿ ಆಗಿರೋದು ನೋಡ್ತಾ ಇದ್ದೀವಿ. ಅದು mainly because of Covid infection. ಅದು ವ್ಯಾಕ್ಸಿನ್ ರಿಲೇಟೆಡ್ ಅನ್ನೋದಂತೂ ಎಲ್ಲೂ ಏನಷ್ಟು ಪ್ರೂವ್ ಆಗಿಲ್ಲ. heart attack ಯಾವತ್ತೂ ಒಂದೇ ದಿನದಲ್ಲಿ ಆಗುವಂತ ಪ್ರೋಸೆಸ್ ಅಲ್ಲ. ನಡೆದ್ರೆ ಎದೆನೋವು ಬರ್ತಾ ಇದೆ, ಮೆಟ್ಲು ಹತ್ತಿದ್ರೆ ಎದೆನೋವು ಬರ್ತಾ ಇದೆ ಅಂತ ಇದ್ರೆ that is a important sign. ಆ ತರ ಸಿಂಪ್ಟಮ್ಸ್ ಇದ್ದವರು ಇಮಿಡಿಯೇಟ್ ಆಗಿ ಹಾಸ್ಪಿಟಲ್ಗೆ ರಿಪೋರ್ಟ್ ಮಾಡಿ ಡಾಕ್ಟರ್ಸ್ಗೆ ತೋರಿಸಿ ಅದಕ್ಕೆ ಸಂಬಂಧಪಟ್ಟಂತ ಚಿಕಿತ್ಸೆಯನ್ನ ತಗೋಬೇಕು.